ಸರ್ಕಾರಿ ಶಾಲೆಯ ಮಕ್ಕಳೊಂದಿಗೆ ಭೋಜನ ವ್ಯವಸ್ಥೆ ಮಾಡುವುದರ ಮೂಲಕ ತನ್ನ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡ ಎಂ ಬಿ ಪುಟ್ಟಸ್ವಾಮಿ. ಸಾಗರದ ಲಯನ್ಸ್ ಕ್ಲಬ್ನ ಚಾರ್ಟರ್ ಸದಸ್ಯರಾದ ಎಂ ಬಿ ಪುಟ್ಟಸ್ವಾಮಿಯವರು ಜನ್ಮದಿನದ ಪ್ರಯುಕ್ತ ಸೇವಾ ಚಟುವಟಿಕೆಯ ಭಾಗವಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವಿನೋಬನಗರದ ಶಾಲಾ ಮಕ್ಕಳಿಗೆ ಮಧ್ಯಾಹ್ನದ ಭೋಜನ ವ್ಯವಸ್ಥೆಯನ್ನು ಏರ್ಪಡಿಸಿದ್ದರು. ಈ ಸಂದರ್ಭದಲ್ಲಿ ಎಂ ಬಿ ಪುಟ್ಟಸ್ವಾಮಿಯವರು ಬೆಳೆದು ಬಂದ ಹಾದಿ ಹಾಗೂ ಸಾಮಾಜಿಕ ಕಾರ್ಯಚಟುವಟಿಕೆಗಳ ನಡೆದು ಬಂದ ದಾರಿಯನ್ನು ಸಾಗರದ ಶೃಂಗೇರಿ ಶಾರದಾ ಪೀಠದ ಧರ್ಮದರ್ಶಿಗಳಾದ ಅಶ್ವಿನ್ ಕುಮಾರ್ ತಿಳಿಸಿದರು.
ನೋಡಿದಿರಿ ಪುಟ್ಟಸ್ವಾಮಿ ಅವ್ರನ್ನ, ಪಕ್ಕದಲ್ಲೇ ನೋಡಿದಿರಿ, ಹೌದಾ ಅಲ್ವಾ? ಯಾರು ನೋಡಿಲ್ಲ ಕೈ ಎತ್ತಿ ನೋಡೋಣ. ನೋಡ್ಲಿಲ್ವಾ? ನೋಡಿದಿರಿಲ್ಲ ಅವ್ರನ್ನ? ನೋಡಿ, ಪಕ್ಕದ ಮನೆನೇ ಅವ್ರದ್ದು. ಈಗ ನಿಮ್ ಹಾ ನಿಮ್ಗೆ ಹೇಗೆ ಹೆಡ್ ಮಾಸ್ಟ್ರು ಶರಣಪ್ಪನವರಿದ್ದಾರೋ ಹಾಗೆ ನಮ್ಗೆಲ್ಲರಿಗೂ ಹೆಡ್ ಮಾಸ್ಟ್ರು ಎಂ ಬಿ ಪುಟ್ಟಸ್ವಾಮಿ ಅವರು ಮಕ್ಕಳ ಜೊತೆಗೆ ಮಾಡ್ತಾ ಇದ್ದಾರೆ ಅಲ್ವಾ? ನಿಮ್ಮೆಲ್ಲರಿಗೂ ಹೆಮ್ಮೆ ಅಲ್ವಾ ಅದು? ನಿಮ್ಮೆಲ್ಲರಿಗೂ ಸಂತೋಷ ಅಲ್ವಾ? ಸರಿ, ಅವ್ರಿಗೆ ಎಷ್ಟು ವರ್ಷ ಅಂದ್ರೆ ನೋಡಿ ಹೇಗೆ ಅವ್ರು ಇನ್ನೂ ಎಷ್ಟು ಆಕ್ಟಿವ್ ಆಗಿದ್ದಾರೆ ಅಲ್ವಾ? ಹಾ, ನಾವು ಹಾಗೆ ಇರಬೇಕು. ಎಂ ಬಿ ಪುಟ್ಟಸ್ವಾಮಿ ಅವ್ರ ತರ ನಾವು ಸಹ ಹಾಗೆ ಇರಬೇಕು. ತೊಂಬತ್ತು ವರ್ಷದ ಅವರ ಸುದೀರ್ಘ ಜೀವನದಲ್ಲಿ ಅನೇಕ ಏಳು ಬೀಳುಗಳನ್ನ ಎಂ ಬಿ ಪಿ ಅವರು ನೋಡಿದ್ದಾರೆ. ಏಳು ಬೀಳು ಅಂದ್ರೆ ಅರ್ಥ ಆಯ್ತಲ್ವಾ ನಿಮಗೆ? ಜೀವನದ ಕಷ್ಟ ಸುಖ ಎಲ್ಲವನ್ನೂ ಕಂಡಿರುವಂತವ್ರು. ಒಂದು ಮಾತನ್ನ ಹೆಡ್ ಮಾಸ್ಟರ್ ಹೇಳಿದರು. ಅರವತ್ತ ಮೂರನೇ ಇಸ್ವಿಯಲ್ಲಿ ಈ ವಿನೋಬ ಶಾಲೆ ಪ್ರಾರಂಭ ಆಯಿತು. ಹಾಗೆ ಅರವತ್ತ ಮೂರರಲ್ಲಿ ಅವರ ಮಗನ ಹುಟ್ಟಿದ ವರ್ಷವೂ ಸಹ ಹೌದು. ಅರ್ಥ ಆಗ್ತಾ ಇದೆ ಅಲ್ವಾ? ಆದ್ರೆ ಆ ಮಗ ಎಂ ಬಿ ಬಿ ಎಸ್ ಕಲ್ತು ದೊಡ್ಡ ಡಾಕ್ಟರ್ ಆಗಿ ಆ ಮಗ ಭಗವಂತನನ್ನು ಸೇರ್ಕೊಂಡ್ಬಿಡ್ತಾರೆ, ಭಗವಂತನನ್ನು ಸೇರ್ಕೊಂಡ್ಬಿಡ್ತಾರೆ. ಗೊತ್ತಾಯ್ತಲ್ವಾ? ಆ ಅಂದ್ರೆ ಇಲ್ಲ. ಆದ್ರೆ ಭಗವದ್ಗೀತೆಯಲ್ಲಿ ಒಂದು ಒಂದು ಶಬ್ದವನ್ನ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ಸ್ಥಿತಪ್ರಜ್ಞ ಅಂತ ಹೇಳುವಂತ ಒಂದು ಶಬ್ದವನ್ನು ಅಲ್ಲಿ ಹಾಕ್ತಾನೆ. ಯಾವುದೇ ಕಷ್ಟ ಬರಲಿ, ಯಾವುದೇ ಸುಖ ಬರಲಿ, ಜೀವನದಲ್ಲಿ ಸಮಾನವಾಗಿ ಸ್ವೀಕಾರ ಮಾಡುವಂತ ಶಕ್ತಿ ಯಾರಿಗೆ ಇರ್ತದೆಯೋ ಅವನನ್ನ ಸ್ಥಿತಪ್ರಜ್ಞ ಅಂತ ಹೇಳ್ತಾರೆ. ಆ ಸ್ಥಿತಪ್ರಜ್ಞರು ನಮ್ಮ ಎಂ ಬಿ ಪುಟ್ಟಸ್ವಾಮಿಯವರು ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಕೈಗೆ ಬಂದಂತ ಮಗನನ್ನ ಕಳೆದುಕೊಂಡು ಇವತ್ತು ಸಮಾಜಮುಖಿಯಾಗಿ, ಇವತ್ತು ಎಂ ಬಿ ಪಿ ಅವರಿಗೆ ತೊಂಬತ್ತು ವರ್ಷ ಆಗಿದೆ ಅಂತ ಹೇಳಿ ನಾವ್ಯಾರು ಅವ್ರಿಗೆ ಸನ್ಮಾನವನ್ನು ಮಾಡ್ತಾ ಇಲ್ಲ. ಕೇವಲ ತೊಂಬತ್ತು ವರ್ಷ ಆಗಿದೆ ಅಂತ ಹೇಳಿ ಸನ್ಮಾನ ಮಾಡ್ತಾ ಇಲ್ಲ. ಅವರು ಸಮಾಜಕ್ಕೆ ಕೊಟ್ಟಂತ ಕೊಡುಗೆ ಇದೆಯಲ್ಲ, ಅದನ್ನ ಗಮನಿಸಿ ಇವತ್ತಿಲ್ಲ ಅವರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ಅನೇಕ ಕಡೆಗಳಲ್ಲಿ ನಮ್ಮ ಸಾಗರದಲ್ಲಿ ಎಂ ಬಿ ಪಿ ಅಂತ ಹೇಳಿಬಿಟ್ರೆ ಗೊತ್ತಿಲ್ಲದೆ ಇದ್ದ ವ್ಯಕ್ತಿ ಇವತ್ತು ನಮ್ಮ ಸಾಗರ ತಾಲೂಕಿನಲ್ಲಿ ಯಾರೂ ಇಲ್ಲ. ಬಹಳ ನೇರವಾಗಿ ನಿಷ್ಠೂರವಾಗಿ ಮಾಡುವಂತ ವ್ಯಕ್ತಿತ್ವ ಸಹ ಹೌದು ಅವ್ರದ್ದು. ನಾವು ಅವ್ರ ಜೊತೆಗೆ ಎಷ್ಟೋ ಸರಿ ಕುಸ್ತಿನೂ ಮಾಡಿದ್ದೇವೆ, ಗೊತ್ತಾ ನಿಮ್ಗೆ? ಅವ್ರ ಹತ್ರ ಮಾಡಿದ್ದೇವೆ. ಯಾಕೆ ಅಂತ ಹೇಳಿದ್ರೆ, ಕುಸ್ತಿಯನ್ನು ಯಾರ ಜೊತೆಗೆ ಮಾಡ್ಬೇಕು ಹೇಳಿ? ಯಾರ ಜೊತೆ ಮಾಡಬೇಕು? ಒಳ್ಳೆಯವರ ಜೊತೆ ನಾವು ಕುಸ್ತಿಯನ್ನ ಮಾಡಿದಾಗ.
ಇದೇ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತರು ಹಾಗೂ ಲಯನ್ಸ್ ಕ್ಲಬ್ನ ಪ್ರಮುಖರಾದ ಎಂ ವಿ ಪುಟ್ಟಸ್ವಾಮಿಯವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ಡಾಕ್ಟರ್ ಪ್ರಸನ್ನ, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ರಾಘವೇಂದ್ರ, ರವಿ ಉಡುಪ ಹಾಗೂ ಪ್ರಮುಖರಾದ ಕೆ ಬಿ ಮಹಾಬಲೇಶ್, ಮುಖ್ಯ ಶಿಕ್ಷಕರಾದ ಶರಣಪ್ಪ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.